ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ದೀಪಾವಳಿ ಹಬ್ಬದ ವ್ಲಾಗೇ ಆಗಿರುತ್ತೆ. ನಾನು ಮೊದಲೇ ಹೇಳಿದ್ದೆ ನಿಮಗೆ, ನಾವು ದೀಪಾವಳಿ ಹಬ್ಬದ ದಿನ ದೀಪಾವಳಿ ಹಬ್ಬ ಮಾಡೋಕ್ಕಾಗಲಿಲ್ಲ. ನಮ್ಮ ರಿಲೇಷನಲ್ಲಿ ಒಬ್ಬರು ತೀರೋಗಿದ್ರು, ಅದಕ್ಕೆ ಸೂತ್ಕ ಅಂತ 1 ಮಂತ್ ಆಫ್ಟರ್ 1 ಮಂತ್ ಆದಮೇಲೆ ನಾವು ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದು. ಅದರದ್ದು ವ್ಲಾಗ್ನ ನಾನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫಸ್ಟು ಪಾರ್ಟ್ 1 ಅಂತ ಹಾಕಿದ್ದೀನಿ ಆಲ್ರೆಡಿ. ಫಸ್ಟು ನಾನ್ ವೆಜ್ ಮಾಡಿರೋದು ನಾವು, ಮರಿ ಕಡ್ದು ನಾನ್ ವೆಜ್ ಮಾಡಿರೋದು. ಇದು ಡೇ 1, ಅದು ಡೇ 1, ಇದು ಡೇ 2. ಇದು ಮೊದಲು ಗೋರಿಗೆ ಹೋಗಿ ಗೋರಿ ಅಜ್ಜಿ ತಾತ ಹಿರಿಯರದೆಲ್ರದ್ದು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ದೇವ್ರನ್ನೆಲ್ಲ ತೊಳಿತಾ ಇದ್ದಾರೆ. ಇಲ್ಲಿ ಇದು ಬೆಳ್ಳಿನಲ್ಲಿ ಮಾಡಿರೋದು ದೇವರು. ಹೆಸರು ನನಗೆ ಸರಿಯಾಗಿ ಅಷ್ಟೊಂದು ಗೊತ್ತಿಲ್ಲ. ಇದು ಬೆಳ್ಳಿ ದೇವರು, ಮರಿಯಮ್ಮ ದರ್ಗಮ್ಮ ಅಂತಿರುತ್ತೆ. ಮತ್ತು ರಾತ್ರಿ ಸತ್ತಿ ಅಂತ ಒಳಗಂತ ಮಾಡ್ತೀವಿ ಅದು. ಇವಾಗ ಅವಾಗಲೇ ವಾಶ್ ಮಾಡ್ತಿದ್ದು, ತೊಳಿತಿದ್ನಲ್ಲ ನನ್ನ ತಮ್ಮ, ಅದು ಮರಿಯಮ್ಮ ದರ್ಗಮ್ಮ. ಅದನ್ನು ಏನು ಹಾಲಲ್ಲಿ ಮತ್ತು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ, ಮತ್ತು ಹುಣ್ಸೆಹಣ್ಣು ಬರುತ್ತಲ್ಲ, ಆ ಹುಣ್ಸೆಹಣ್ಣಲ್ಲಿ ಚೆನ್ನಾಗಿ ವಾಶ್ ಮಾಡಿ, ಆಮೇಲೆ ಲಾಸ್ಟಿಗೆ ಹಾಲು ಹಾಕಿ, ಅದಾದಮೇಲೆ ತಣ್ಣೀರಲ್ಲಿ ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ತೀವಿ. ಇವಾಗ ನಮ್ಮ ಚಿಕ್ಕಪ್ಪನ ಮಕ್ಕಳೆಲ್ಲ ಬಂದಿದ್ದಾರೆ. ಅಲ್ಲಿ ನಮ್ಮನೇಲಿ ಫಸ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ಅವ್ರ ಮನೆಗೆ ಹೋಗೋದು ನಾವು ಇವಾಗ. ಅದಕ್ಕೆ ನಮ್ಮ ಮನೇಲಿ ಆಲ್ರೆಡಿ ಪೂಜೆ ರೆಡಿ ಆಗಿದೆ ನೋಡಿ, ಪೂಜೆ ಎಲ್ಲ ರೆಡಿ ಆಗಿದೆ. ಪೂಜೆ ದೀಪನೂ ಹಚ್ಚಿ ಆಯಿತು. ಇವಾಗ ನಮ್ಮ ಚಿಕ್ಕಪ್ಪನ ಮಕ್ಕಳು ಕೂಡ ಬಂದಿದ್ದಾರೆ. ವಸಂತ ನೀವು ನೋಡಿರಬೇಕು, ವಸಂತ ಇವನು, ಅವನು ಚಿನ್ನಿ, ಇಬ್ಬರು ನಮ್ಮ ಚಿಕ್ಕಪ್ಪನ ಮಕ್ಕಳಿದ್ರು. ಅಂದರೆ ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಅಪ್ಪ ಇದ್ದಾರಲ್ಲ, ನಮ್ಮ ಅಪ್ಪನ ತಮ್ಮನ ಇಬ್ಬರು ಅವರ ಮಕ್ಕಳು. ಅವನು ಚಿನ್ನಿ, ನೀವು ಇವನ್ನ ಜಾಸ್ತಿ ನೀವು ನೋಡಿರಲ್ಲ ಅನಿಸುತ್ತೆ, ಜಾಸ್ತಿ ವ್ಲಾಗೆಲ್ಲ ನಾನು ಹಾಕಿಲ್ಲ ಇವನಿಗೆ, ಇವನು ಜಾಸ್ತಿ ಬರಲ್ಲ ಇವನು. ವಸಂತಂಗೆ ಲಾಸ್ಟ್ ಇಯರ್ ನಾನು ಆಲ್ರೆಡಿ ಹಾಕಿದ್ದೀನಿ ಅವನಿಗೆ. ಲಾಸ್ಟ್ ಇಯರ್ ದೀಪಾವಳಿಗೆ ಬಂದಾಗೆಲ್ಲ ಅದ್ರದ್ದು ವ್ಲಾಗ್ ಕೂಡ ಮಾಡಿದ್ದೀನಿ. ನಮ್ಮ ಚಿಕ್ಕಪ್ಪ ಅವರು ಪೂಜಾರಿ, ಅವರೇ ಮೈನು <laughs> ನೋಡಿ, ಅವರೇ ಮೈನು ನಮ್ಮ ಚಿಕ್ಕಪ್ಪ. ಅವರೇ ಪೂಜೆ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಅವರೇ ಮಾಡೋದು. ಇದು ಮರಿಯಮ್ಮ ದರ್ಗಮ್ಮ ಇದು. ಮತ್ತು ಇದು ನಮ್ಮ ಬೆಟ್ಟದ ರಂಗನಾಥ ಸ್ವಾಮಿ ಇದೆಯಲ್ಲ, ಅದ್ರ ಪೂಜೆ ಕೂಡ ಇವಾಗಲೇ ಮಾಡೋದು. ಇದು ನಾಮದಲ್ಗೆ, ಅದರಲ್ಲಿ ನೈವೇದ್ಯ ಮಾಡಿ ಇಡೋದು ನಾವು. ಧೂಪ ಕೂಡ ಇವಾಗಲೇ ಹಾಕೋದು. ಡೇ 1ನಲ್ಲಿ ನಾವು ಧೂಪ ಹಾಕಲ್ಲ, ಡೇ 2ನಲ್ಲಿ ಅಂದರೆ ನಾನ್ ವೆಜ್ ಮಾಡ್ತೀವಲ್ಲ ಆವಾಗೇನು ಧೂಪ ಹಾಕಲ್ಲ. ಇವತ್ತು ಸ್ವೀಟ್, ಬರೀ ಇವತ್ತು ಸ್ವೀಟೇ, ನಾನ್ ವೆಜ್ ಮಾಡಲ್ಲ. ಇವತ್ತಿನ ದಿನ ನಾವು ಧೂಪ ಎಲ್ಲ ಹಾಕಿ ಅಂದರೆ ಹಿರಿಯರಿಗೆಲ್ಲ ಅಂದರೆ ಪಕ್ಷ ನೀವು ಹೇಗೆ ಪಕ್ಷ ಮಾಡ್ತೀರಲ್ಲ ಅದೇ ಥರ ನಾವು ದೀಪಾವಳಿದಲ್ಲಿ ಪಕ್ಷ ಮಾಡೋದು. ಈಗ ಮನೇಲಿ ಪೂಜೆ ಎಲ್ಲ ಆಯಿತು. ಈಗ ಹೊರಗಡೆ ಅಂತ ನಮ್ಮನೆ ದೇವರಿದೆ ಅಂತರಕಟ್ಟಮ್ಮ ಅಂತ, ಅದ್ರ ಪೂಜೆ ಮಾಡ್ತಾಯಿದ್ದೀವಿ ಈಗ ಹೊರಗಡೆ. ತ್ರಿಶೂಲ 4 ಕಡೆನೂ ರೌಂಡ್ ಸರ್ಕಲ್ ಹಾಕಿ ಅದನ್ನು 4 ತ್ರಿಶೂಲ ಹಾಕ್ತಾರೆ. ತ್ರಿಶೂಲ ಹಾಕ್ಬಿಟ್ಟು ಸ್ವಲ್ಪ ಹೂವು ಎಲ್ಲ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಹಾಕಿ ಅಲ್ಲಿ ಒಂದು ದೀಪ ಹಚ್ಚಿ ಮತ್ತು ಗಂಧದ ಕಟ್ಟೆ ಎಲ್ಲ ಹಾಕಿ ನೋಡಿ ನಮ್ಮ ಚಿಕ್ಕಪ್ಪ ಮಾಡ್ತಾ ಇದ್ದಾರೆ. ದೀಪ ಹಚ್ಚಿ ಅಲ್ಲಿ ಪೂಜೆ ಎಲ್ಲ ಮಾಡಿ ಆಮೇಲೆ ಒಳಗಡೆ ಹೋಗ್ತೀವಿ. ಆಮೇಲೆ ಒಳಗಡೆ ಹೋಗಿ ಆಮೇಲೆ ಧೂಪ ಹಾಕೋದು. ನಮ್ಮ ಅತ್ತೆ ಮಗಳು ಕೂಡ ಬಂದಿದ್ದಾಳೆ, ಹೇಮಿ ಅಂತ. ಲಾಸ್ಟ್ ಇಯರ್ ಬಂದಿರಲಿಲ್ಲ ಅವಳು, ಅವ್ರ ಮನೇಲಿ ಹಬ್ಬ ಇತ್ತು ಅಂತ ಲಾಸ್ಟ್ ಇಯರು ಬರಲಿಲ್ಲ, ಈ ಸಲ ಬಂದಿದ್ದಾಳೆ. ಬಟ್ ವರ್ಷ ವರ್ಷ ಬರೋಳು. ಈ ವರ್ಷ ಈ 3 ಇಯರ್ಸಿಂದ ಮಿಸ್ ಆಗ್ತಿದ್ಲು ಅವಳು, 3 ಇಯರ್ಸಿಂದ ಬರ್ತಿರಲಿಲ್ಲ. ಅವ್ರ ಪಾಪ ಅವ್ರ ಮನೇಲೂ ಹಬ್ಬ ಇರ್ತಿತ್ತಲ್ಲ ಊರಲ್ಲಿ, ಅಂದರೆ ಅವಳು ಬೆಂಗಳೂರಲ್ಲಿರೋದು, ಬಟ್ ಇಲ್ಲಿ ಅವರ ಅತ್ತೆ ಮನೇಲಿ ಬಂದು ದೀಪಾವಳಿನ ಸೆಲೆಬ್ರೇಟ್ ಮಾಡ್ತಾರೆ.
ಈ ಸಲ ಬಂದಿದ್ದಾಳೆ, 3 ಇಯರ್ಸಿಂದ ಬಂದಿರಲಿಲ್ಲ. ಈ ಸಲ ಯಾಕೆ ಬಂದಿದ್ದಾಳೆ ಅಂದರೆ, ಅವರು ಹಬ್ಬದ ದಿನವೇ, ದೀಪಾವಳಿ ಹಬ್ಬದ ದಿನವೇ ಹಬ್ಬ ಮಾಡಿದರು. ನಾವು ಇವಾಗ ಹಬ್ಬ ಮಾಡ್ತಿರೋದಲ್ವ, ಅದಕ್ಕೆ ಇವಾಗ ಬಂದಿದ್ದಾಳೆ ಅಷ್ಟೇ. ಅವಳು ವರ್ಕ್ ಮಾಡ್ತಾ ಇದ್ದಾಳೆ. ಅವಳಿಗೆ ಸ್ಯಾಟರ್ಡೆ ಸಂಡೇ ರಜೆನೇ ಕೊಡೋದಿಲ್ಲ ಪಾಪ. ನಾವು ಇದು ಮಂಡೇ ಟ್ಯೂಸ್ಡೇ ನಮಗೆ ಬಿದ್ದಿದ್ದು, ಸೋಮವಾರ ಮಂಗಳವಾರ ಬಿದ್ದಿದ್ದು ಹಬ್ಬ ನಮಗೆ. ಅದಕ್ಕೋಸ್ಕರ ಅವಳು ಬಂದಳು. ಅವಳು ಸಂಡೇ ಬರೋಕ್ಕಾಗಲಿಲ್ಲ ಅವಳಿಗೆ. ಸಾರಿ, ನಾವು Sunday Monday Tuesday 3 days ನಮಗೆ ಇದ್ದಿದ್ದು ಹಬ್ಬ. ನಾವು ಸಂಡೇ ಮಂಡೇ ಮಾಡಿದ್ದು. ಅವಳಿಗೆ ಸಂಡೇ ಹಾಲಿಡೇ ಇರಲ್ಲ, ಅದಕ್ಕೆ ಸೋಮವಾರ ಬಂದಳು. ಅವ್ರ ಹಸ್ಬೆಂಡು ಅವರು ನಮ್ಮ ಕುಚ್ಚು, ನಮ್ಮ ಕುಚ್ಚು ಗೊತ್ತಲ್ಲ, ಅವನ ಲಾಸ್ಟ್ ವ್ಲಾಗಲ್ಲೂ ಹಾಕಿದ್ದೀನಿ. ನಮ್ಮ ಕುಚ್ಚು, ಕುಚ್ಚು ಅಂದರೆ ಅವನ ಹೆಸರು ಕಿಶನ್ ಅಂತ, ಬಟ್ ನಾವು ಅವನಿಗೆ ಕುಚ್ಚು ಅಂತ ಕರಿತೀವಿ. ನಮ್ಮ ಚಿಕ್ಕಪ್ಪನ ಮಕ್ಕಳು ಕೂಡ ಹೆಲ್ಪ್ ಮಾಡ್ತಿದ್ದಾರೆ ಪೂಜೆಗೆ, ಎಲ್ಲ ರೆಡಿ, ಅವರು ಕೂಡ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ವಸಂತ ಮತ್ತು ನಮ್ಮ ಚಿನ್ನಿ. ನಮ್ಮ ರಚನಾ ಹೊಸ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಕೂತಿದ್ದಾಳೆ ಆಗಲೇ. ನಮ್ಮ ಕುಚೂರಪ್ಪ ಅವರು ಕುಮಾರ ಅಂತ. ಈಗ ನಾವೆಲ್ಲರೂ ಸೇರಿ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಕಿಶು, ನಮ್ಮ ಹೇಮ, ನಮ್ಮ ಬಂಗಾರ ನಗುತ್ತಲ್ಲ, ನಮ್ಮ ರಾಜ್ಕುಮಾರನ, ಅವನು ಎಲ್ಲಿ ಯಾರೇ ಪೂಜೆ ಮಾಡಲಿ ಅವನು ಹೋಗಿ ಇರಬೇಕು. ಅವನು ನಾನು ಪೂಜೆ ಮಾಡೋಕ್ಕೆ ಹೋದರೂ ಅವನು ಇರಬೇಕು, ನಮ್ಮ ಕಿಶು ಹೋದ್ರೂ ಅವನು ಇರಬೇಕು, ನಮ್ಮ ಅಪ್ಪ ಹೋದ್ರೂ ಪೂಜೆ ಮಾಡೋಕ್ಕೆ ಹೋದ್ರೂ ನಮ್ಮ ಅಪ್ಪನ ಜೊತೆ ಇರಬೇಕು. ಯಾರು ಹೋದರೂ ಅವನು ಪೂಜೆ ಮಾಡೋಕ್ಕೆ ಅವನು ಮುಂದೆ ಬಂದುಬಿಡ್ತಾನೆ. ಸುಮ್ಮನೆ ಅವನಿಗೇನೋ ಖುಷಿ ಪೂಜೆ ಮಾಡೋದು ಅಂದರೆ. ಇವಾಗ ನಮ್ಮ ಚಿಕ್ಕಪ್ಪನ ಮಕ್ಕಳು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ವಸಂತ ಪೂಜೆ ಮಾಡ್ತಾವನು ಇವಾಗ. ನಮ್ಮ ಹೇಮ ಬಂದಿದ್ಲು ಪಾಪ, ರಜಾ ಹಾಕಿ ನಮಗೂ ಖುಷಿ ಆಯಿತು ಅವಳು ಬಂದಿದ್ದು. ನಮ್ಮ ಹೇಮ ಇದ್ದಾಳಲ್ಲ, ಅವ್ರ ಹಸ್ಬೆಂಡ್ ಇವರು ಕುಮಾರ ಅಂತ. ಇದೇ ಫಸ್ಟ್ ಟೈಮ್ ಅವ್ರನ್ನ ಯೂಟ್ಯೂಬಲ್ಲಿ ನೋಡ್ತಾ ಇರೋದು ನೀವು. ಯಾವುದೋ ಜಾಸ್ತಿ ಅವರು ಕೂಡ ಬರೋದಿಲ್ಲ, ಅವರು ವರ್ಕ್ ಮಾಡ್ತಾ ಇದ್ದಾರಲ್ಲ ಪಾಪ, ಅವ್ರಿಗೂ ರಜಾ ಕೊಡಲ್ಲ, ಅವರು ಬರೋಕ್ಕಾಗಲ್ಲ. ಇವಾಗ ಎಲ್ಲರೂ ಪೂಜೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಹೇಮನೂ ಬಂದು ಪೂಜೆ ಮಾಡ್ತಾ ಇದ್ದಾಳೆ. ಅಲ್ಲಿ ಆವಾಗಲೇ ಒಟ್ಟಿಗೆ ಒಂದು ಸಲ ಮಾಡಿದ್ವಿ, ಇವಾಗ ಅವಳು ಒಂದು ಸಲ ಮಾಡ್ತಾ ಇದ್ದಾಳೆ. ಅಂದರೆ ಇದರಲ್ಲಿ ನಾವು ಮನೆ ದೇವ್ರಿಗೂ ಮತ್ತು ಹಿರಿಯರಿಗೂ ಧೂಪ ಇದರಲ್ಲೇ ಇಡ್ತೀವಿ. ಅಂತರಘಟ್ಟಮ್ಮ ಹೊರಗೆ ಪೂಜೆ ಮಾಡ್ಕೊಂಬಂದಿದ್ದು. ಇಲ್ಲಿ ಮನೆ ದೇವರು ಹೆಣ್ಣು ದೇವರು ಮನೆ ಅಂದರೆ ಹೊರಗೆ ಪೂಜೆ ಮಾಡಿದ್ದು ಅಂತರಕಟ್ಟೆ ಅಂತ ರೌಂಡ್ ಸರ್ಕಲ್ ಹಾಕಿ ತ್ರಿಶೂಲ ಎಲ್ಲ ಹಾಕಿ ಅಲ್ಲಿ ಪೂಜೆ ಮಾಡಿದ್ದು. ಈಗ ಮನೆ ಒಳಗಡೆ ಬಂದು ನಮ್ಮ ಮನೆ ದೇವರು ಅಂತರಘಟ್ಟಮ್ಮ ಮತ್ತು ಬೆಟ್ಟದ ರಂಗನಾಥ ಸ್ವಾಮಿ ಅದ್ರದ್ದು ಪೂಜೆ ಮಾಡ್ತಾಯಿದ್ದೀವಿ. ಜೊತೆಗೆ ಹಿರಿಯರಿಗೆ ಪೂಜೆ ಕೂಡ ಮಾಡ್ತಾಯಿದ್ದೀವಿ. ಅಜ್ಜಿ ತಾತ ಮುತ್ತಾತ ಮುತ್ತಜ್ಜಿ ನಮ್ಮಪ್ಪ ಎಲ್ರಿಗೂ ಇಡ್ತಾರೆ. ತಾತ ಮುತ್ತಾತ ಅಪ್ಪ ಅಮ್ಮ ಅಜ್ಜಿ ತಾತ ಅವ್ರ ತಾತ ಅವ್ರ ಮುತ್ತಾತ ಎಲ್ರಿಗೂ ಧೂಪ ಇಡ್ತಾರೆ ನಮ್ಮಪ್ಪ. ಅದು ನಮ್ಮ ತಾತ ರೂಢಿ ಮಾಡಿಬಿಟ್ಟಿದ್ದಾರೆ ಇಡಲೇಬೇಕು ಅಂತ. ಅವರು ಏನು ರೂಢಿ ಮಾಡಿದ್ದಾರೆ, ಅವ್ರು ಅದು ಏನು ಸಂಪ್ರದಾಯ ಪ್ರಕಾರ ಏನು ಮಾಡ್ಕೊಂಬಂದಿದ್ದಾರೆ ಅದನ್ನೇ ನಮ್ಮಪ್ಪ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಇವಾಗ ಕರ್ಪೂರ ಹಚ್ತಾ ಇದ್ದೀವಿ ಎಲ್ರೂ. ಕಡೆಯದಾಗಿ ಮಂಗಳಾರತಿ ಮಾಡ್ತಾ ಇದ್ದೀವಿ.
ಹೇಗಿದೆ ನಿಮ್ಮ ಮನೇಲಿ, ಹೇಗೆ ನೀವು ದೀಪಾವಳಿನ ಸೆಲೆಬ್ರೇಟ್ ಮಾಡ್ತೀರಾ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹೊಸೊಬ್ರು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಇವಾಗೆಲ್ಲರೂ ಧೂಪ ಹಾಕ್ತಾ ಇದ್ದಾರೆ ನೋಡಿ. ಇವಾಗ ನಾನು ನಮ್ಮ ರಾಜ್ಕುಮಾರ್ ಇಬ್ಬರು ಧೂಪ ಹಾಕ್ತಾ ಇದ್ದೀವಿ. ಒಬ್ಬೊಬ್ಬರೇ ಒಬ್ಬರೇ ಧೂಪ ಹಾಕ್ತಾ ಇದ್ದಾರೆ. ನಮ್ಮ ಚಿನ್ನಿ ಇವಾಗ ಪೂಜೆ ಮಾಡ್ತಾ ಇದ್ದಾನೆ. ಅವನ ಹೆಸರು ಕೃಷ್ಣ ಅಂತ, ಬಟ್ ನಾವೆಲ್ಲರೂ ಅವನಿಗೆ ಚಿನ್ನಿ ಚಿನ್ನಿ ಅಂತ ಕರಿತೀವಿ. ಚಿಕ್ಕವನಿಂದ ಅದೇ ಥರ ಕರೆಯೋದು ಅವನಿಗೆ. ನೋಡಿ, ಇದೇ ದೇವರು ಮರಿಯಮ್ಮ ದರ್ಗಾಮ ಅಂತ. ಈ ದೇವ್ರಿಗೆ ನಾವು ಮೈನು ನಮಗೆ ಈ ದೇವ್ರಿಗೆ ನಾವು ಧೂಪ ಫಸ್ಟು ಧೂಪ ಇಡೋದು, ಫಸ್ಟ್ ಪೂಜೆ ಮಾಡೋದು ಈ ದೇವ್ರಿಗೇನೆ. ಮರಿಯಮ್ಮ ಮತ್ತು ದರ್ಗಾಮ ಅಂತ ಬೆಳ್ಳಿನಲ್ಲೇ ಮಾಡಿರೋದು. ನಮ್ಮ ಅಜ್ಜಿದು ಹಳೇ ಬೆಳ್ಳಿ ಇತ್ತಲ್ಲ, ಅದನ್ನೆಲ್ಲ ಕರಗಿಸಿ ಸ್ವಲ್ಪ ಬೆಳ್ಳಿನೂ ಸ್ವಲ್ಪ ಪರ್ಚೇಸ್ ಮಾಡಿ ಅದರಲ್ಲಿ ಬೆಳ್ಳಿನಲ್ಲಿ ಮಾಡಿಸಿರೋದು. ಹಳೆ ಕಾಲದ ಬೆಳ್ಳಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಹಳೆ ಕಾಲದ ಬೆಳ್ಳಿ ತುಂಬ ಪ್ಯೂರ್ ಆಗಿರುತ್ತೆ. ನೆಕ್ಸ್ಟ್ ಇವಾಗ ಅಲ್ಲಿ ಹಾಲಲ್ಲಿ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಧೂಪ ಇಟ್ಟಾದ್ಮೇಲೆ ಇವಾಗ ಅಡುಗೆ ಮನೇಲಿ ಕೂಡ ಧೂಪ ಇಡ್ತಾ ಇದ್ದೀವಿ ನಾವು. ಅಲ್ಲೂ ಕೂಡ ಪೂಜೆ ಮಾಡ್ತೀವಿ.
उभे एके प्रयत्न पेलोजी दादा तुलेस.
दादा तुलेस.
दादा तुलेस.
दादा तुलेस.
बा तुलेस.
बा तुलेस.
सोमला काका तुलेस.
सोमला काका तुलेस.
धावरिया तुलेस.
धावरिया तुलेस.
खंड्या तुलेस.
खंड्या तुलेस.
चत्रु तुलेस.
चत्रु तुलेस.
मातृ तुलेस.
मातृ तुलेस.
भिया तुलेस.
भिया तुलेस.
रंग्या तुलेस.
रंग्या तुलेस.
रामजू तुलेस.
रामजी तुलेस.
काका तुलेस.
काका तुलेस.
डोकरा डोकरा
डोकरा डोकरा सगळी माफ करलो.
डोकरा डोकरा. हे कळे तो कळे वसेने कूद घाल रहे छो, सगळी माफ केले तो सगळी माफ केलो.
ಅಂದ್ರೆ ಇದ್ರಲ್ಲ ಕ್ಲೇ ನೀವು ಮುಂಡೆ ಕೇಳ್ಕೊಳ ಹೊರಾಡಿ. ಹೌದು, ಹೇಗೆ ಒಳ್ಳೇದು ಕರೆಕ್ಟ್.
ಪಡದಾದಿ ತುಲೇಸ್.
दादी तुलेस.
दादी तुलेस.
पेली दादी तुलेस.
पेली दादी तुलेस.
या तुलेस.
या तुलेस.
सोनी तुलेस.
सोनी तुलेस.
हनमी तुलेस.
हनमी तुलेस.
गंगी तुलेस.
गंगी तुलेस.
लोलकी तुलेस.
तुलेस.
काकी तुलेस.
काकी तुलेस.
या तुलेस.
या तुलेस.
बोडी.
छुरी तुलेस.
डोकरी डोकरी.
डोकरी डोकरा सगळी जको भूलो चुको सगळी जको माफ करो अड़ी.
पाडतो पाडतो केनो.
बोलो चुको सगळी.
डोकरी डोकरी.
डोकरी डोकरी सगळी माफ करला.
माफ करला.
वसेने कूद घाल.
वर्षना कूद घाल रे.
छुरी सगळी तोय माफ करला.
बच्ची बच्चा माणसे.
ಈಗ ಬಾಳಾಕೋ ದಾಳಿ ಮಾತಾಡ್ತೋ ಮನೆ.
ಮಾದಿ घाल.
ಇಲ್ಲ ಇಲ್ಲ, ಕರೆಕ್ಟ್ ಆಗೈತೆ.
ಬಾಳ ಈ 500 ಕೌಡಿ. या डोकरी डोकरी कासा.
माफ करायचे कुटुंबांचं.
या दावळी माता एका दवळी ना सगळी कापाळेन वर्षे दवाळे कोड दवाळे तो ना मेरा ज्योती केनो वर्षे दवाळे कोड.
वर्षे दवळी कोळ दवळी ध्यान वर्षे दवळी कोळ।
वर्षे दवळी, कोळ दवळी, याडी तोने मेरा। वर्षे दवळी।
ध्यान, मन, हेमान, रचनान, नेतेन, रत्नान, येसोन, बाबान,
सोळे यजमान।
मिक्स है ना थोड़ा घी, प्योर घी बड़े नहीं।
ಅಡುಗೆ ಎಣ್ಣೆ ಪೆಟ್ರೋಲ್ घाले घाले निमित्त तेल वेनी।
बाकी टाइम बड़े नहीं, बाटले मा बड़े।
टेस्ट करता तो नहीं। हंगादगडे गीता
मेल, मेल आजो, धोका।
ಇಲ್ಲ, ಕೆಲವು ಮಕ್ಕಳು ಹೋಗಲ್ಲ. ಆಯ್ತು.
ಮನೆ ಮಾಡಿ.
खंडेराव, खंडेराव। बा, खंडेराव मार बाप, एक आसर उजाळे तो वर्षे दवळीने, सगळी कापाळे, हा, बटपडना, कजी बजायना। बा, दादा बा, दादा, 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 बा, बा। दादा बा, एक आसर उजाळे जा, सगळी कापाळे, हा, बटपडना, कजी बजायना, हा, आणि साहेब, खेतारी वाडी मा सगळी कापाळे, कोटे कोट कापाळे। या बा, एक आसर उजाळे बा, सगळी कापाळे, होय। आम्ही हनुमान देशातून कापाळेन, सगळी कापाळेन, भटकना कधी बजाना, आणि खेतारी वाडी मा सगळी देखन, कोई हनुमान बा, ए, डोकरी नोकते। डोकरी ना बा, सगळी कापाळेन, हा, बेटपडा मा, पोते मा, ओने, एने, बेटपडा घरी बदी मा, हा, बेड़े बासा मा देखन, कोई हनुमान कापाळेन, सगळी रकाडे आडे।
ए, तेरा नाव
देखा नहीं। करता नहीं तो थोड़ी बड़ी की। हाँ?
ಪೂಜೆ ಎಲ್ಲ ಆದಮೇಲೆ, ಧೂಪ ಎಲ್ಲ ಹಾಕಿದಾದಮೇಲೆ ಇವಾಗ ಹೊರಗೆ ಬರ್ತೀವಿ ನಾವು. ಅದು ಸಂಪ್ರದಾಯ ನಮ್ಮದು. ಪೂಜೆ ಎಲ್ಲ ಆಗಿ ಧೂಪ ಎಲ್ಲ ಹಾಕಿದಾದಮೇಲೆ ಈಚೆ ಎಲ್ಲ ಬಂದು ಒಂದು 5 ನಿಮಿಷ 10 ನಿಮಿಷ ಕೂತ್ಕೋತೀವಿ. ಅದಾದಮೇಲೆ ಒಳಗಡೆ ಹೋಗ್ತೀವಿ. ಒಳಗಡೆ ಹೋಗ್ಬಿಟ್ಟು ಹಿರಿಯರೆಲ್ರಿಗೂ ನಮಸ್ಕಾರ ಮಾಡ್ಕೊಳ್ಳೋದು. ಅಂದರೆ ನಮ್ಮ ಅಪ್ಪಗೆ, ನಮ್ಮ ಚಿಕ್ಕಪ್ಪಗೆ, ನಮ್ಮ ಚಿಕ್ಕಮ್ಮ ಎಲ್ಲರೂ ನಾವು ನಮಸ್ಕಾರ ಮಾಡ್ಕೊತಾ ಇದ್ದೀವಿ. ಆಮೇಲೆ ನಾನು ನಮ್ಮ ಹೇಮಂಗೂ ಕೂಡ ಅವಳಿಗೂ ನಮಸ್ಕಾರ ಮಾಡೋಕೆ ಹೋಗ್ತಾ ಇದ್ದೆ ನಾನು. ಆಮೇಲೆ ಅವ್ರ ಹಸ್ಬೆಂಡ್ಗೂ ಕೂಡ. ಅದಕ್ಕೆ ಅವರು ಏ ಬೇಡ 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 ಅಂತ ಹೇಳ್ತಾರೆ. ನೋಡಿ, ನಾನು ಸುಮ್ಮನೆ ಹೋಗಿ ತಮಾಷೆ ಮಾಡ್ತಾ ಇದ್ದೆ. ನಾನು ನಕ್ಕು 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 ಸುಸ್ತಾಗಿ ಹೊಟ್ಟೆ ನೋವೇ ಬಂದ್ಬಿಡ್ತು. ಅಷ್ಟು ನಕ್ಕಿದ್ವಿ ನಾವು. ಅವಳಿಗೆ ಹೋಗಿ ನಮಸ್ಕಾರ, ಅವಳಿಗೂ ಹಸ್ಬೆಂಡ್ಗೂ ನಮಸ್ಕಾರ ಮಾಡೋಕ್ಕೆ ಹೋಗಿದ್ದಕ್ಕೆ. ಈ ಸಲ ದೀಪಾವಳಿ ತುಂಬ ಚೆನ್ನಾಗಿ ಮಾಡಿದ್ವಿ, ಯಾಕಂದರೆ ಎಲ್ಲರೂ ಬಂದಿದ್ರಲ್ಲ, ಅದಕ್ಕೋಸ್ಕರ. ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ಹೇಮ, ನಮ್ಮ ಹೇಮ ಹಸ್ಬೆಂಡು, ನಮ್ಮ ಕುಚ್ಚು ಎಲ್ಲರೂ ಎಲ್ಲರೂ ಸೇರಿದ್ವಿ ಈ ಸಲ. ಅದಕ್ಕೆ ತುಂಬ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಹಬ್ಬದ ದಿನ ಮಾಡಿದ್ರೆ ಅದೊಂಥರ ಕಳೆ ಅಂತಾರೆ. ಬಟ್ ಆದರೂ ಪರವಾಗಿಲ್ಲ, ಎಲ್ಲರೂ ಯಾಕಂದರೆ ನೆಂಟರೆಲ್ಲರೂ ಬಂದಿದ್ರಲ್ವ, ಎಲ್ಲರೂ ಬಂದಿದ್ದು ಇನ್ನೂ ಖುಷಿ ಆಗುತ್ತಲ್ವ. ಎಲ್ಲರೂ ತುಂಬ ಚೆನ್ನಾಗೇ ಮಾಡಿದ್ವಿ, ತುಂಬ ಖುಷಿ ಖುಷಿಯಾಗಿ ಮಾಡಿದ್ವಿ. ಇವಾಗ ಎಲ್ಲರೂ ನಮಸ್ಕಾರ ಮಾಡ್ಕೋತಾ ಇದ್ದಾರೆ. ನಮ್ಮ ಅಕ್ಕ ನೋಡಿ, ನಮ್ಮ ಚಿಕ್ಕಮ್ಮ ಎಲ್ಲರೂ, ನಮ್ಮ ಹೇಮಿ ಎಲ್ಲರೂ. ನಮ್ಮ ಹೇಮ ನಮ್ಮ ಚಿಕ್ಕಮ್ಮನಿಗೆ ಹೋಗಿ ನಮಸ್ಕಾರ ಮಾಡ್ತೀನಿ ಅಂತ ಹೋಗ್ತಿದ್ದಾಳೆ. ಅವ್ರು ಮಾಡಿಸ್ಕೊತಾಳೆ, ಬೇಡ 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 ಅಂತ ಹೇಳ್ತಾ ಇದ್ದಾರೆ. ನಮ್ಮ ರಾಜ್ಕುಮಾರ ಅಂತ ಅವನು ಕೂಡ ಹೋಗಿ ಎಲ್ರಿಗೂ ನಮಸ್ಕಾರ ಮಾಡ್ತಿದ್ದಾನೆ. ನಮ್ಮ ಕುಚು, ನಮ್ಮ ಕಿಶು ಎಲ್ರೂ. ಲಾಸ್ಟಿಗೆ ನಮ್ಮ ಹೇಮಿನೂ ಕೂಡ ಹೋಗಿದ್ದಾನೆ. ಆಮೇಲೆ ಲಾಸ್ಟಿಗೆ ನಾನು ಬರ್ತೀನಿ. ನಾನು ನಮ್ಮ ಪುಟಾಣಿಗೆ ಎತ್ಕೊಂಡಿದ್ದೆನಲ್ಲ ನಮ್ಮ ಹರ್ಷಾಗೆ. ಆಮೇಲೆ ನೋಡಿ, ನಾನು ಅವನ್ನ ಎತ್ಕೊಂಡಿದ್ದೀನಿ, ಅವ್ನು ನನ್ನ ಹತ್ರ ಇದ್ದಾನೆ. ಆಮೇಲೆ ನಾನು ಯಾರಿಗೂ ನಮಸ್ಕಾರ ನಾನು ಮಾಡಿಲ್ಲ, ಇರಿ ನಾನು ಹೋಗ್ತೀನಿ ಅಂತ ನಮ್ಮ ಶಶಿ ಕೈ ಕೊಟ್ಬಿಟ್ಟು ಹೋದೆ ನಾನು. ಆಮೇಲೆ ಬಂದು ನಾನು ಕುಮಾರಗೆ, ಅಂದರೆ ನಮ್ಮ ಹೇಮಿ ಹಸ್ಬೆಂಡ್ಗೆ ನಮಸ್ಕಾರ ಮಾಡ್ಕೊಂಡು, ಅವರು ಬೇಡ ಬೇಡ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನಾನು ಹೋಗಿ, ಏ ಇಲ್ಲ ಇಲ್ಲ, ನೀವು ನನಗಿಂತ ಏಜಲ್ಲಿ ದೊಡ್ಡವರು, ನನಗೆ ನಮಸ್ಕಾರ, ನೀವು ಆಶೀರ್ವಾದ ಬೇಕು, ಆಶೀರ್ವಾದ ಮಾಡಿ ಅಂತ ನಾನು ನಮಸ್ಕಾರ ಮಾಡಿಕೊಂಡೆ. ಅದಾದಮೇಲೆ ನಮ್ಮ ಹೇಮನ ಹತ್ರ ಹೋದೆ. ನೋಡಿ ನೋಡಿ, ಅಯ್ಯೋ, ನಂಗೆ ನಕ್ಕು ನಕ್ಕು ಸುಸ್ತಾಗೋಯ್ತು. ಪೂಜೆ ಎಲ್ಲ ಆಯಿತು.
ಇದು ಎಡೆಗಿಟ್ಟಿರೋ ನಾಮದಲ್ಗೆನ ಮುತ್ತೈದೆಯರಿಗೆ ಕೊಡ್ತಾರೆ.
ಇವಾಗ
ಇವಾಗ ನಮ್ಮ ಚಿಕ್ಕಪ್ಪ ಎಲ್ರಿಗೂ ಕೊಡ್ತಾ ಇದ್ದಾರೆ, ನಮ್ಮ ಅಕ್ಕಂಗೆ, ನಮ್ಮ ಹೇಮಕ್ಕಂಗೆ ಎಲ್ರಿಗೂ. ಇದು ಮುತ್ತೈದೆಯರಿಗೆ ಮಾತ್ರ ಕೊಡೋದು. ಇವಾಗ ಆದಮೇಲೆ ಇವಾಗ ಊಟ ಮಾಡ್ತಾ ಇದ್ದೀವಿ ಎಲ್ರೂ.
ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ನಮ್ಮ ರಾಜ್ಕುಮಾರ ತಿಂದಿಲ್ಲ, ಅವನು ಸುಮ್ಮನೆ ಕೂತಿದ್ದಾನೆ. ಅವನು ಊಟ ಮಾಡಲ್ಲ, ಸುಮ್ಮನೆ ಕೂತ್ಕೊಳ್ಳೋದು, ನಾನು ತಿಂತೀನಂತ. ಅವನು ಊಟ ಮಾಡಲ್ಲ. ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನಮ್ಮ ಶಶಿ ಆಮೇಲೆ ಬಂದ. ನಾವೆಲ್ಲ ಊಟಕ್ಕೆ ಕೂತಾದ್ಮೇಲೆ ಆಮೇಲೆ ಬಂದ. ನಮ್ಮ ಕುಚುನೂ ಆಮೇಲೆ ಬಂದ. ಎಲ್ಲ ಪಟಾಕಿ ತರಕ್ಕೆ ಎಲ್ಲರೂ ಹೋಗ್ಬಿಟ್ಟಿದ್ರು. ರೆಸಿಪಿನ ಯಾವುದೂ ನಾನು ಶೇರ್ ಮಾಡೋಕ್ಕಾಗಲಿಲ್ಲ, ಏನೇನು ಮಾಡಿದ್ವಿ ಅಂತ. ಹಪ್ಪಳ, ಪಲಾವ್, ನಾನು ಪಲಾವ್ ಮಾಡಿದ್ದೆ, ಕೋಸಂಬರಿ ನಮ್ಮ ಅಕ್ಕ ಮಾಡಿದ್ಲು. ನಾನು ಸ್ವಲ್ಪ ಸ್ವಲ್ಪ, ಮತ್ತು ಇದು ಕಡಲೆಕಾಯಿ ಗೊಜ್ಜು ಅಂತಾರಲ್ಲ, ಏನಂತಾರೆ, ಕಾಳುಳ್ಳಿ ಅಂತಾರಲ್ಲ, ಅದನ್ನು ನಾನೇ ಮಾಡಿದ್ದು. ಪಾಯಸನೂ ನಾನು ಮಾಡಿದ್ದೆ. ಪಾಯಸ ನಾನಂತೂ 1 kg ಪಾಯಸ ಮಾಡಿದ್ದೆ, ತುಂಬ ಜನ ಬರ್ತಾರೆ ಅಂತ. ನಮ್ಮ ಚಿಕ್ಕಪ್ಪನ ಮಕ್ಕಳು ಮತ್ತು ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಬರ್ತಾರೆ ಅಂತ ಊಟಕ್ಕೆ ಜಾಸ್ತಿ ಮಾಡಿಬಿಟ್ಟಿದ್ದೆ. ಪಾಯಸ ಅಂತೂ ಎಲ್ಲ ಚೆಲ್ಲಿದ್ದೀವಿ ಹೊರಗೆ, ಯಾರೂ ತಿಂದಿಲ್ಲ.
ಊಟ ಮಾಡಿದರೆ ಇದೇ ಪಲ್ಯಗಳೇ ಜಾಸ್ತಿ ಆಯಿತು ಅಂದ್ಬಿಟ್ಟು ಸ್ವೀಟ್ ಯಾರೂ ಮುಟ್ಟೇ ಇಲ್ಲ. ಆ ನಾಮದೆಲೆಗೂ ಅಷ್ಟೇ, ನಾಮದೆಲೆಗೂ 2 ದಿನ ಇಟ್ಟಿದ್ದೀವಿ. ಈಗ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿದ್ದೀವಿ. ನಮ್ಮ ಮನೇಲಿ ಪೂಜೆ ಮಾಡಿ ಆಯಿತು. ಇವಾಗ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿದ್ದೀವಿ. ಆದರೆ ನಮ್ಮ ಚಿಕ್ಕಪ್ಪನ ಮನೆ ಅಂದರೆ ನಮ್ಮ ವಸಂತ ಗೊತ್ತಲ್ಲ, ನಮ್ಮ ವಸಂತ ಚಿನ್ನಿ ಅವ್ರ ಮನೆ ಇದು. ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿಕೊಂಡು ಇವಾಗ ಇಲ್ಲಿ ಹೋಗಿದ್ದಾರೆ ಎಲ್ಲರೂ ಪೂಜೆ ಮಾಡೋದಕ್ಕೆ. ನಾನು ಹೋಗಿಲ್ಲ, ನಮ್ಮ ಅಕ್ಕ, ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ಅಪ್ಪ ಎಲ್ಲರೂ ಹೋಗಿದ್ರು, ನನ್ನ ತಮ್ಮ ಎಲ್ಲರೂ ಹೋಗಿದ್ರು. ಇದು ಅವ್ರ ಮನೆ, ಇದು ಅವ್ರ ಮನೇಲಿ ಪೂಜೆ ಮಾಡ್ತಾ ಇರೋದು. ಅಲ್ಲೂ ಕೂಡ ಧೂಪ ಎಲ್ಲ ಇಡ್ತಾರೆ. ಅದು ನಮ್ಮ ಚಿನ್ನಿ ವೈಫ್ ಅದು. ಈ ಕಡೆ ನಿಂತಿರೋರು ನಮ್ಮ ವಸಂತನ ವೈಫು ಮತ್ತು ಅವ್ರ ಮಗ, ನಮ್ಮ ಚಿಕ್ಕಪ್ಪ. ಇವರು ನಮ್ಮ ವಸಂತನ ಹೆಂಡತಿ. ಅಲ್ಲಿ ನಮ್ಮ ಆ ಕಡೆ ಕೂತಿರೋದು ನಮ್ಮ ಚಿಕ್ಕಮ್ಮ. ಎಲ್ಲರೂ ಕೂತಿದ್ದಾರೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು. ನಮ್ಮಪ್ಪ ಅಲ್ಲಿ ವರ್ಷ ವರ್ಷ ನಮ್ಮ ಅಪ್ಪನೇ ಹೋಗ್ಬಿಟ್ಟು ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಅವರೇ ಮಾಡೋದು.
ದೀಪಾವಳಿ ಇದೆ ಇವತ್ತು. ದೀಪಾವಳಿ ಪ್ರಯುಕ್ತ ಇದು ಇವತ್ತು ಧೂಪ ಹಾಕೋದು. ಇದು ಒಂದು ವಿಶೇಷ ಪೂಜೆ ಇರುತ್ತೆ. ದೀಪಾವಳಿ ದಿನ ಮಾಡಬೇಕಾಯಿತು ಕಾರಣಾಂತರದಿಂದ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು 10 ದಿನ ಬಿಟ್ಟು ದೀಪಾವಳಿ ಮಾಡ್ತಾ ಇದ್ದೀವಿ. ಇದು ನಮ್ಮ ದೊಡ್ಡ ಹಬ್ಬ.
ಇದು ನಮ್ಮ ಅತ್ತೆ ಮನೆ, ಅಂದರೆ ನಮ್ಮ ಶಶಿ ಗೊತ್ತಲ್ಲ, ನಮ್ಮ ಹೇಮ ಅವ್ರ ಮನೆ ಇದು. ಅವ್ರ ಅಮ್ಮನ ಮನೆ ಅಂದರೆ ನಮ್ಮ ಅತ್ತೆ ಮನೆ, ನಮ್ಮ ಅಪ್ಪನ ಅಕ್ಕನ ಮನೆ ಇದು. ಅವ್ರ ಮನೇಲಿ ಪೂಜೆ ಮಾಡಿರೋದು ಈ ಥರ. ನಾನು ಯಾವತ್ತೂ ಅಟೆಂಡ್ ಮಾಡಿಲ್ಲ ಅವ್ರ ಮನೇಲಿ ಹೇಗೆ ಪೂಜೆ ಮಾಡ್ತಾರೆ ಅಂತ. ಇವಾಗ ನಾನು ವೀಡಿಯೋದಲ್ಲಿ ನೋಡ್ತಾ ಇದ್ದೀನಿ. ನಾನು ಈ ವ್ಲಾಗಲ್ಲಿ ನಾನು ಕೂಡ ಅವ್ರ ಮನೇಲಿ ಹೇಗೆ ಪೂಜೆ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ ಅಂತ ನಾನು ನೋಡ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಅವ್ರ ಮನೇಲಿ ಹೇಗೆ ಪೂಜೆ ಮಾಡ್ತಾರೆ ಅಂತ ನೋಡ್ತಾ ಇರೋದು. ಇದು ಅವ್ರ ಮನೇಲಿ ಮಾಡಿರೋದು. ಅವ್ರ ನಮ್ಮ ಮನೇಲಿ ಎಲ್ಲ ಹಿರಿಯರಿಗೆ ಮಾಡ್ತೀವಿ, ಬಟ್ ಅವ್ರೇನು ಸಿಂಪಲಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಇವಾಗ ಊರಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರ ಮನೇಲಿ, ನಮ್ಮ ಚಿಕ್ಕಪ್ಪನ ಮನೆ, ನಮ್ಮ ಅತ್ತೆ ಮನೆ, ಅವ್ರಿಗೆಲ್ಲ ಅವ್ರ ಮನೆಗೆ ಹೋಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಇವಾಗ ನೈಟ್ ನಾವು ಒಳಗಂತ ಮಾಡ್ತೀವಿ. ಇದು ಸತ್ತಿ, ಇದು ದೇವ್ರ ಹೆಸರು ಸತ್ತಿ ಅಂತ, ಅದ್ರದ್ದು ಪೂಜೆ ಮಾಡ್ತೀವಿ. ಇವಾಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿದಾಗಿದೆ, ನೆಂಟರೆಲ್ಲ ಬಂದಿದ್ದಾರೆ.
ನಮಗೆ ಇವತ್ತಿಂದನೇ ತುಂಬ ಇಂಪಾರ್ಟೆಂಟು. ನೈಟು ಸತ್ತಿ ಅಂತ ಒಳಂಗಂತ ಮಾಡ್ತೀವಿ, ಆ ದಿನನೇ ನಮಗೆ ತುಂಬ ಇಂಪಾರ್ಟೆಂಟು. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಎಲ್ಲರೂ ಖುಷಿ ಪಟ್ಟಿದ್ದಾರೆ ನೋಡಿ. ನಮ್ಮ ಚಿಕ್ಕಪ್ಪ, ನಮ್ಮ ಮಕ್ಕಳು, ಅವ್ರ ಅಂದರೆ ಅವ್ರ ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಇವಾಗ ಕೂಡ ಧೂಪ ಇಡ್ತೀವಿ ಸತ್ತಿ ಅಂತ. ನೈಟು ಒಂದು 8 ಗಂಟೆ ಮೇಲೆ ಇದನ್ನು ಮಾಡೋದು ನಾವು. ನಮ್ಮ ಅಪ್ಪಂಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ. ತುಂಬ ಎಂಜಾಯ್ ಮಾಡಿದ್ದೀವಿ ಇವತ್ತಿನ ದಿನ ಮಾತ್ರ. ನಮ್ಮ ಶಶಿ ಬಂದಿದ್ದಾನೆ, ಅಂದರೆ ನಮ್ಮ ಅತ್ತೆ, ನಮ್ಮ ಅಪ್ಪನ ಅಕ್ಕನ ಮಗ ಅವನು ಶಶಿ, ಅವನು ಮತ್ತು ಅವ್ರ ಅಣ್ಣ, ಅವ್ರ ಅಣ್ಣನ ಹೆಂಡತಿ, ಅವ್ರ ಮಕ್ಕಳು, ಇವು ನಮ್ಮ ಚಿಕ್ಕಪ್ಪನ ಮಗಳು ಕಾವೇರಿ ಅಂತ ಅವ್ರ ಮಕ್ಕಳು, ಆಮೇಲೆ ನಮ್ಮ ವಸಂತ ವೈಫು, ಅವ್ರ ಮಕ್ಕಳು ಎಲ್ಲರೂ ಇದ್ದೀವಿ. ಮತ್ತು ನಮ್ಮ ಶಶಿ ಇದ್ದಾನಲ್ಲ, ಅವ್ರ ಅಣ್ಣನ ವೈಫ್ ಇದು ಹರ್ಷಿತಾ ಅಂತ, ನೋಡಿರ್ತೀರ, ಬ್ಲಾಗಲ್ಲಿ ಹಾಕಿರ್ತೀನಿ ಯಾವಾಗಾದರೂ ಒಂದು ಸಲ. ಹರ್ಷಿತಾ ಅಂತ ಅವಳು, ಅವಳ ಮಕ್ಕಳು ಇಬ್ಬರು ಬಂದಿದ್ದಾರೆ. ನಮ್ಮ ವಸಂತನ ವೈಫ್ ಇದು, pink colour green colour veil ಹಾಕಿದಾಳಲ್ಲ ಆ ಹುಡುಗಿ. ಮತ್ತು ಅವ್ರ ಮಗ, ಅವನಿಗೆ ಒಬ್ಬ ಗಂಡು ಮಗು ಇದ್ದಾನೆ. ಎಲ್ಲರೂ ಬಂದಿದ್ದಾರೆ. ಮತ್ತು ಇವರು ನಮ್ಮ ಕಾವೇರಿ ಮಗ ಅವನು, ಇವಳೇ ನಮ್ಮ ಕಾವೇರಿ ನಮ್ಮ ಚಿಕ್ಕಪ್ಪನ ಮಗಳು, ಅಂದರೆ ನಮ್ಮ ವಸಂತನ ಅಕ್ಕ. ಎಲ್ಲರೂ ಸೇರಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಇವಾಗ ನಮ್ಮ ಪ್ರಸಾದ ಹಂಚ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ. ಪ್ರಸಾದ ಅಂದರೆ ಬಾಳೆಹಣ್ಣು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಬೆಲ್ಲ ಹಾಕಿ ದೇವರಿಗೆ ನೈವೇದ್ಯ ಇಡ್ತೀವಿ. ಧೂಪನೂ ಹಾಕ್ತೀವಿ. ಅದನ್ನು ನೈವೇದ್ಯ ಬಾಳೆಹಣ್ಣು ನೈವೇದ್ಯ ಮಾಡಿ ಹಾಕ್ತೀವಿ, ಇಡ್ತೀವಿ. ಇವಾಗ ಎಲ್ರಿಗೂ ಪ್ರಸಾದ ಹಂಚ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ. ನೆಕ್ಸ್ಟ್ ಇವಾಗ ಪಟಾಕಿ ಹೊಡಿತಾ ಇದ್ದೀವಿ. ಪೂಜೆ ಎಲ್ಲ ಮುಗೀತು, ಪಟಾಕಿ ಹೊಡಿತಾ ಇದ್ದೀವಿ ನೋಡಿ. ನಮ್ಮ ಕೂಚು ಒಂದು ಫುಲ್ ಖುಷಿ, ಪಟಾಕಿ ಹೊಡಿ, ಪಟಾಕಿ ಅಂದ್ರೆ ಅವನು ಖುಷಿ. ನಮ್ಮ ಅಕ್ಕ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ಹೇಮ ಅವರೆಲ್ಲ ಪಟಾಕಿ ಹೊಡಿತಿದ್ದಾರೆ. ನನಗಂತೂ ಪಟಾಕಿ ಅಂದರೆ ಭಯ ಆಗುತ್ತೆ, ನಾನು ಪಟಾಕಿ ಹೊಡಿಯೋಕ್ಕೆ ಹೋಗಿಲ್ಲ. ನಮ್ಮ ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಅಲ್ಲೇ ಇದ್ದಾರೆ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲರೂ. ನೋಡಿ ನಮ್ಮ ಕೂಚು ಪಟಾಕಿ ಹೊಡಿತಿರೋದು ಫುಲ್ ಸರ, ಒಂದು ಸರ ಫುಲ್ ಪಟಾಕಿ ಹೊಡಿತಾ ಇದ್ದಾನೆ ನೋಡಿ. ಹೆಂಗೆ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ, ಅವನಿಗೆ ಫುಲ್ ಖುಷಿ.
छोड़ रे।
ಮಾ ಮುಂಡಾಗ ಬಾಲ್ನಿ. ಮಾ ಬೇಗ ಹೋಗು ಸಾಕು. ನಾನ ನಿನ್ ಕಾಲ್ ಮುಂದೆ. ಮಲ್ಲಿ ನಿನ್ ಕಾಲತ್ರ, ಮಲ್ಲಿ ನಿನ್ ಕಾಲತ್ರ.
ಒಂದ್ ನಿಮಿಷ ಉಂಪರ್ ಮೇಲೆ ಸಮರ್ಥ ನೀವು. ಏಯ್ ಜಲ್ದಿ ಯಾಕು ಶಾರ್ಟ್ ವಿಡಿಯೋ ಕರ್ರ ಪಚ್ಚೆ. ಇದು ದೀಪಾವಳಿ.
ಅಮ್ಮ ಹಂಗೆ ನಿನ್ಕ, ಅಲ್ಲೇ ನಿನ್ಕೋ.
ನೆಕ್ಸ್ಟ್ ಇವಾಗ ಹೊರಗಡೆ ಹೋಗಿ ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ಇವಾಗ ಎಲ್ಲರೂ ಲೇಡೀಸ್ ಎಲ್ಲ ಸೇರಿಕೊಂಡು ಟಿಕ್ ಟಾಕ್ ಮಾಡ್ತಾ ಇದ್ದೀವಿ. ರೀಲ್ಸ್ ಅಂದರೆ ರೀಲ್ಸ್, ಸಾರಿ ಟಿಕ್ ಟಾಕ್ ರೀಲ್ಸ್ ಮಾಡ್ತಾ ಇದ್ದೀವಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡೋದಕ್ಕೆ. ಇನ್ಸ್ಟಾಗ್ರಾಮ್ ID ನಾನು ಹಾಕೋದನ್ನು ಮರ್ತಿದ್ದೀನಿ ನನ್ನ ಯೂಟ್ಯೂಬ್ನಲ್ಲಿ. ಅದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ ನನ್ನ ಇನ್ಸ್ಟಾಗ್ರಾಮ್ ಯಾವುದು ಯೂಸ್ ಮಾಡ್ತಾ ಇದ್ದೀನಿ ಅಂತ. ನಂದು ಮತ್ತು ನಮ್ಮ ಕಿಶುದು ಯಾವುದು ಅಂತ ನಾನು ಅಪ್ಲೋಡ್ ಮಾಡಿಲ್ಲ, ನಾನು ಇನ್ಸ್ಟಾಗ್ರಾಮ್ IDನ ಹಾಕಿಲ್ಲ ನಾನು. ಹಾಂ, ಇನ್ಸ್ಟಾಗ್ರಾಮ್ ID ಹಾಕ್ತೀನಿ ನಾನು, ನಂದು ಮತ್ತು ಕಿಶುದು ಇಬ್ಬರದು ಹಾಕ್ತೀನಿ. ನಮ್ಮ ರಾಜ್ಕುಮಾರ್ ಒಂದು ID ಇದೆ, ಅವನದು ಕ್ರಿಯೇಟ್ ಮಾಡಿ ಅವನದು ಕೂಡ ಹಾಕಿದ್ದೀನಿ. ನಮ್ಮ ರಾಜ್ಕುಮಾರಂದು ಅಂದರೆ ನಮ್ಮ ಮನೆ ರಾಜ್ಕುಮಾರ ಗೊತ್ತಲ್ಲ ಯಾರು ಅಂತ, ನಾನು ಯಾರಿಗೆ ಜಾಸ್ತಿ ರಾಜ್ಕುಮಾರ ಅಂತ ಕರಿತೀನಿ. ಅವನದು ಕೂಡ ಇನ್ಸ್ಟಾಗ್ರಾಮ್ ID ಇದೆ, ಅವನದು ಕೂಡ ಹಾಕ್ತೀನಿ. ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡ್ಕೊಳ್ಳಿ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನ. ಇವಾಗ ಎಲ್ಲರೂ ರಿಹರ್ಸಲ್ ಮಾಡ್ತಾಯಿದ್ದೀವಿ ರೀಲ್ಸ್ ಹಾಕೋದಕ್ಕೆ. ಅಂದರೆ ದೀಪ ಇದು ಇವಾಗ ನಾನು ಅದನ್ನು ಅಪ್ಲೋಡ್ ಹಾಕಿ ಅದು ಸಾಂಗ್ ಹಾಕಿದ್ರೆ ನನಗೆ ಕಾಪಿರೈಟ್ ಬರುತ್ತೆ. ಆ ಸಾಂಗ್ ಹಾಕಿದ್ರೆ, ಬ್ಯಾಕ್ಗ್ರೌಂಡ್ ಸಾಂಗ್ ಹಾಕಿದ್ರೆ ಅದಕ್ಕೆ ನಾನು ಸೌಂಡನ್ನ ಮ್ಯೂಸಿಕ್ನ ನಾನು ಮ್ಯೂಟ್ ಮಾಡಿ ಹಾಕ್ತಾಯಿದ್ದೀನಿ. ಯೂಟ್ಯೂಬಲ್ಲಿ ಕಾಪಿರೈಟ್ ಬಂದುಬಿಡುತ್ತೆ, ಬ್ಯಾಕ್ಗ್ರೌಂಡ್ ಏನಾದರೂ ಮ್ಯೂಸಿಕ್ ಬಂತು ಅಂದರೆ ಯೂಟ್ಯೂಬಲ್ಲಿ ಕಾಪಿರೈಟ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದ್ದೀನಿ. ಇದು ದೀಪದಿಂದ ದೀಪ ಹಚ್ಚಿ ಅದು ಆಲ್ರೆಡಿ ಹಾಕಿದ್ದೀನಿ ಅನಿಸುತ್ತೆ ನಿನ್ನೆ. ಹೌದು ಹೌದು, ನಿನ್ನೆ ಹಾಕಿದ್ದೀನಿ ನಾನು ದೀಪದಿಂದ ದೀಪ ಹಚ್ಚಬೇಕು ಮಾನವ ಅನ್ನೋ ಒಂದು ಸಾಂಗಿಗೆ ಅದು ರೀಲ್ಸ್ ಮಾಡ್ತಾ ಇರೋದು ನಾವು. ಅದೊಂದು ರೀಲ್ಸ್ ಮಾಡಿದ್ದೀವಿ. ಮತ್ತು ನಮ್ಮ ಕುಚ್ಚು ನಮ್ಮ ಸೇರಿಸ್ಕೊಂಡು ಬ್ಯಾಂಗಲ್ ಬಂಗಾರಿ ಹಾಡಿದ್ದೀವಿ, ಅದು ಕೂಡ ಒಂದು ರೀಲ್ಸ್ ಮಾಡಿದ್ದೀವಿ. ಅದಾದಮೇಲೆ ಮತ್ತೆ ಬಂದರೋ ಬಂದರೋ ಭಾವ ಬಂದರೋ ಅದು ಕೂಡ ಒಂದು ರೀಲ್ಸ್ ಮಾಡಿದ್ದೀವಿ. ಎಲ್ಲ ಫಸ್ಟು ರಿಹರ್ಸಲ್ ಮಾಡಿಕೊಂಡು ಆಮೇಲೆ ರೀಲ್ಸ್ ಹಾಕಿದ್ದೀನಿ ನಾನು. ನಮ್ಮ ಇದು ಸೀಕು, ನಮ್ಮ ಶಶಿಕುಮಾರ್ ಅಂದರೆ ಶಿವಕುಮಾರ, ಸಾರಿ, ಚಿಕ್ಕವನ ಹೆಸರು ಶಶಿಕುಮಾರ್, ದೊಡ್ಡವನ ಹೆಸರು ಶಿವಕುಮಾರ್. ಅವನ ವೈಫ್ ಇದು ಯೆಲ್ಲೋ ಕಲರ್ ಡ್ರೆಸ್ ಹಾಕಿದ್ರಲ್ಲ ಹರ್ಷಿತಾ, ಅವಳು ಎಲ್ಲರೂ ಒಂದೇ ಥರ ಡ್ರೆಸ್ ತೊಗೊಂಡಿದ್ವಿ. ನಮ್ಮ ಹೇಮ, ನಮ್ಮ ಶಶಿ ಮತ್ತು ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ಅಕ್ಕ ಎಲ್ಲರೂ ಒಂದೇ ಥರ ಡ್ರೆಸ್ ತೊಗೊಂಡಿದ್ವಿ. ಹಬ್ಬಕ್ಕೆ ಅಂತಲೇ ನಾವು ಎಲ್ಲರೂ ಒಂದೇ ಥರ ಡ್ರೆಸ್ಸು ಒಂದೇ ಕಲರ್ ತೊಗೊಂಡಿದ್ವಿ. ಪಾಪ ಅವಳ ಹತ್ರ ಪಿಂಕ್ ಕಲರ್ ಡ್ರೆಸ್ ಇರಲಿಲ್ವಂತೆ, ಅವಳಿಗೆ ನಮ್ಮ ಅಕ್ಕ ಹೇಳ್ಬಿಟ್ಟು ಬಂದಿದ್ಲು ಪಿಂಕ್ ಕಲರ್ ಯಾರಾದರೂ ಡ್ರೆಸ್ ಇದ್ದರೆ ಹಾಕೊಂಬ ಅಂತ.
ಫಸ್ಟ್ ವಿಡಿಯೋ.
ಹರ್ಷಿತಾ ಮಮ್ಮಿಂದ, ಹರ್ಷಿತಾ ಮಮ್ಮಿಂದ ಶಶಿಕಲಾ ಅಕ್ಕಂದ.
ಎದ್ದ ಎದ್ದ.
ಎದ್ದ ಎದ್ದ.
ಎದ್ದ.
ಮೇರ ಅಂತ ಮಾಡಿದ್ವಿ. ನಮ್ಮ ರಾಜ್ಕುಮಾರ್ ಎಲ್ರಿಗೂ 10 10 ರುಪೀಸ್ ಕೊಟ್ಟ. ಎಲ್ಲರೂ ಹೋದರು. ಇವಾಗ ಊಟ ಮಾಡ್ತಾ ಇದ್ದೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. Thank you for watching.